ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷ ತುಂಬಿದೆ. ಈಗಲಾದರೂ ಹಾಸನ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡಲಿ ಎಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಆಗ್ರಹಿಸಿದ್ದಾರೆ. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಅಭಿವೃದ್ಧಿ ಕುಂಠಿತವಾಗಿದ್ದು ಈಗಲಾದರೂ ಕೆಲಸ ಮಾಡಲಿ ಎಂದು ಆಶಿಸುತ್ತೇನೆ ಎಂದರು. ನಾಲ್ಕು ವರ್ಷದಿಂದ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆ ಮಾಡಿಲ್ಲ ಎಂದು ದೂರಿದರು. ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರಿಗೆ ವಿರೋಧ ವಿಚಾರವಾಗಿ ಮಾತನಾಡಿದ ರೇವಣ್ಣ, ನಮ್ಮ ಜಿಲ್ಲೆಯ ಮಹಿಳೆ ಹೋರಾಟಗಾರ್ತಿ ಉದ್ಘಾಟನೆ ಮಾಡಲಿ, ನನಗೆ ಸಂತೋಷ ಇದೆ, ಇದರಲ್ಲಿ ಹಿಂದೂ ಮುಸ್ಲಿಂ ಭೇದ ಭಾವ ಮಾಡಬಾರದು ಎಂದರು. ಹಿಂದೂ ಮುಸ್ಲಿಂ ಎಂದು ಬೇರ್ಪಡಿಸುವುದು ಸೂಕ್ತವಲ್ಲ, ಯಾರಾದರೂ ವಿರೋಧ ಮಾಡಲಿ, ಹಿಂದೂ ಮುಸ್ಲಿಂ ಯಾವುದೂ ಇಲ್ಲ, ನಾವೆಲ್ಲ ಒಂದೇ ಭಾರತೀಯರು. ನನಗೆ ಈ ತರಹದ ಭಾವನೆ ಇಲ್ಲ. ನಾನು ಇಪ್ಪತ್ತೈದು ಕೋಟಿ ಖರ್ಚು ಮಾಡಿ ಮುಸ್ಲಿಂ ಏರಿಯಾದಲ್ಲಿ ರಸ್ತೆ ಮಾಡಿಸಿದ್ದೇನೆ. ನಾನು ಓಟಿಗಾಗಿ ರಸ್ತೆ ಮಾಡಲಿಲ್ಲ. ನಲವತ್ತು ವರ್ಷದಿಂದ ಕಾಂಗ್ರೆಸ್ ಏಕೆ ಮಾಡಲಿಲ್ಲ? ಶಾಸಕನಾಗಿ ನನ್ನ ಜವಾಬ್ದಾರಿ, ಓಟು ಕೊಡಲ್ಲ ಅಂತ ಕೆಲಸ ಮಾಡದೇ ಇರಲಾಗುತ್ತಾ? ನನ್ನ ಜೀವನ ಇರುವವರೆಗೂ ಜಿಲ್ಲೆಯ ಜನತೆಯನ್ನ ಮರೆಯಲು ಆಗುಲ್ಲ. ರಾಜಕೀಯದಲ್ಲಿ ಏಳು ಬೀಳು ಇದ್ದೇ ಇರುತ್ತೆ. ಜಿಲ್ಲೆಯ ಮಹಿಳೆಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅವರು ಹೋರಾಟ ಮಾಡಿಕೊಂಡು ಬಂದಿರುವವರು. ಬಾನು ಮುಷ್ತಾಕ್ ಅವರು ದೇವೇಗೌಡರ ಕಾಲದವರು. ಇದರಲ್ಲಿ ರಾಜಕೀಯ ಎಲ್ಲ ಬಿಟ್ಟಾಕಿ ಇದಕ್ಕೆಲ್ಲ ವಿರೋಧ ಮಾಡಬಾರದು ಎಂದ್ರು. ಅಬ್ದುಲ್ ಕಲಾಂ ರಾಷ್ಟ್ರಪತಿ ಆಗಿರ್ಲಿಲ್ವೇ? ದೇವೇಗೌಡರು ಅವರನ್ನ ಹೇಗೆ ನಡೆಸಿಕೊಂಡ್ರು ಎಂದ್ರು. ಇನ್ನು ಧರ್ಮಸ್ಥಳದ ವಿಚಾರವಾಗಿ ಮಾತನಾಡಿದ ಅವರು, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರದ ಪ್ರಶ್ನೆಗೆ ಧರ್ಮಸ್ಥಳದ ವಿಷಯದ ಬಗ್ಗೆ ಈಗ ಹೇಳಲ್ಲ, ರಾಜ್ಯ ಸರ್ಕಾರ ತನಿಖೆ ನಡೆಸುತ್ತಿದೆ. ಎರಡೂ ಸರ್ಕಾರಗಳು ಒಬ್ಬರ ಮೇಲೊಬ್ಬರು ಆರೋಪ ಮಾಡಿಕೊಳ್ಳುತ್ತಿದ್ದಾರೆ. ಧರ್ಮಸ್ಥಳದ ಬಗ್ಗೆ ನಮಗೆ ಆದ ಗೌರವವಿದೆ. ಕೆಲವರು ಅದರ ಶಕ್ತಿ ಹಾಳು ಮಾಡಲು ಹೋಗಿದ್ದಾರೆ. ಸರ್ಕಾರ ಅದಕ್ಕೆ ಅವಕಾಶ ಕೊಡಬಾರದಿತ್ತು ಎಂದು ನುಡಿದರು. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಧರ್ಮಸ್ಥಳವನ್ನು ಸರಿಯಾಗಿ ನಡೆಸಿಕೊಂಡು ಬಂದಿದ್ದಾರೆ. ರಾಜಕೀಯ ಮಾಡದೆ ಎಲ್ಲರನ್ನೂ ಸಮನಾಗಿ ನಡೆಸಿಕೊಂಡು ಬಂದಿದ್ದಾರೆ. ತಪ್ಪು ಮಾಡಿದಾಗ ಧರ್ಮಸ್ಥಳಕ್ಕೆ ಬಂದು ಸತ್ಯ ಮಾಡಿ ಅಂತಾರೆ. ನಾನು ಆಣೆ ಮಾಡಿರುವುದನ್ನ ನೋಡಿದ್ದೇನೆ. ಮಂಜುನಾಥ ಸ್ವಾಮಿಗೆ ಅಪಾರ ಶಕ್ತಿ ಇದೆ. ಆ ದೇವರ ಶಕ್ತಿ ಬಗ್ಗೆ ಮಾತನಾಡುವ ಶಕ್ತಿ ಇಲ್ಲ ಎಂದು ಹೇಳಿದರು.
ಹಿಂದೂ ಮುಸ್ಲಿಂ ಎಲ್ಲ ಇದು ಅಂತ ಒಂದು ಇದನ್ನೇ ಮಹಾತ್ಮ ಗಾಂಧಿಯರಿದ್ದು ಇದು ಮಾಡೋರು ಅಲ್ವಾ ಸರ್, ಎಲ್ಲ ಹಿಂದಿನ ನಾಯಕರು. ಈಗ ನಾವು ಮುಸಲ್ಮಾನರನ್ನೇ ಬೇರ್ಪಡಿಸೋದು, ಇವರು ಬೇರ್ಪಡಿಸೋದು, ಅದು ಇದು ಬೇರ್ಪಡಿಸೋದು ಸೂಕ್ತ ಅಲ್ಲ ಅಂತ ನನ್ನ ಭಾವನೆ.
ಕೆಲವು ವಿರೋಧ
ನಮ್ಮ ನೋಡಪ್ಪ, ಯಾರು ವಿರೋಧ ಮಾಡಿಕೊಳ್ಳಿ, ನಾನಂತೂ ಅದಕ್ಕೆ ನನ್ನ ಸ್ಪಷ್ಟವಾಗಿ ಹೇಳ್ತೀನಿ, ನಾವೆಲ್ಲ ಒಂದು ಸಮಾಜದಲ್ಲಿ ಅಲ್ಲಿ ಮುಸ್ಲಿಮ್ಸ್ ಅವರೇ ಅಂತೇಳಿ ನಾನೇನು ಇದಕ್ಕೋ ಓಟ್ಗೋಸ್ಕರ ಮಾಡಿಲ್ಲ. ನಾನು ಓಟ್ಗೋಸ್ಕರ ಮಾಡಬೇಕು ಅನ್ನೋದಲ್ಲ ನನಗೆ ಉದ್ದೇಶ. ಇಪ್ಪತ್ತೈದು ಕೋಟಿ, ಐದೈದು ಕೋಟಿ ಎರಡು ಬ್ರಿಡ್ಜ್ ಮಾಡಿಸ್ದೆ ಅಲ್ಲಿ, ಗೊತ್ತಾಯ್ತಾ? ಇವತ್ತಲ್ಲಿ ಐನೂರು ರೂಪಾಯಿ ಇರೋ ಸೈಟ್ ವ್ಯಾಲ್ಯೂ ಐದು ಸಾವಿರ ಆಯಿತು. ಐನೂರು ರೂಪಾಯಿ ಇರೋ ಸೈಟ್ ವ್ಯಾಲ್ಯೂ ಇವತ್ತು ಐದು ಸಾವಿರ ಐತೆ. ಯಾಕೆ ಮಾಡಿಲ್ಲ? ನಲವತ್ತು ವರ್ಷದಿಂದ ಕಾಂಗ್ರೆಸ್ ನಾನು ಬೇಡ ಅಂತ ಇಟ್ಕೊಂಡಿದ್ನ. ಶಾಸಕನಾಗೂ ಕೆಲಸ ಮಾಡಿದ್ದೀನಿ, ದೇವೇಗೌಡರಿಗೂ ಈ ಜಿಲ್ಲೆ ರಾಜಕೀಯ ಶಕ್ತಿ ಕೊಟ್ಟಂಥ ಜಿಲ್ಲೆ. ಇದನ್ನು ನಾವು ಜಿಲ್ಲೆ ಜನತೆನ ಮರೆಯೋಕ್ಕಾಗಲ್ಲ. ನನ್ನ ಜೀವನ ಇರೋವರೆಗೂ ರಾಜಕೀಯದಲ್ಲಿ ಏಳು ಬೀಳಿರ್ತದೆ. ನಾನಿದ್ದು ಈ ಜಿಲ್ಲೆಯ ಜನ ಇದನ್ನು ನನ್ನ ಜೀವನ ಇರೋವರೆಗೆ ನನ್ನ ಕೈಲಾದಷ್ಟು ಸೇವೆ ಮಾಡ್ತೀನಿ. ನಾನು ಆ ಸಮಾಜ ಈ ಸಮಾಜ ಅನ್ನೋದು ನನಗೆ ಓಟ್ ಕೊಡ್ತಾರೋ ಬಿಡ್ತಾರೋ ಅದು ಸಂಬಂಧ ಇಲ್ಲ. ನನ್ನ ಕರ್ತವ್ಯ ಒಬ್ಬ ಶಾಸಕನಾಗಿ ನಾನು ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಏನು ಅವತ್ತು ಇದು ಮಾಡಿದ್ದೀನಿ, ಅದಕ್ಕೆ ನಡ್ಕೋತೀನಿ ಅಷ್ಟೇ. ಬಾಕಿ ವಿಷಯ ನಾನು ಈಗ ಜಿಲ್ಲೆ ಒಬ್ಬ ಮಹಿಳೆ ಅವರಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಸರ್ಕಾರ, ಮಾಡಲಿ ಬಿಡಿ. ನನಗೀಗ ಪಾದಯಾತ್ರೆ ಗೀದಯಾತ್ರೆ ಮಾಡೋವಂಥ ಶಕ್ತಿ ಇಲ್ಲ.
ನಿಮ್ಮ ಪಾರ್ಟಿಯಲ್ಲಿ ಹೋಗ್ತಾ ಇದ್ದಾರೆ.
ಪಾತ್ರ ನಮ್ಮ ಪಾರ್ಟಿಯಲ್ಲಿದ್ದರು ಪಾದಯಾತ್ರೆ ಮಾಡೋ ಶಕ್ತಿ ಇದ್ದು ಅವ್ರು ಹೋಗೋರಿದ್ದರೆ ಹೋಗಿ ಮಾಡಲಿ, ನಮ್ಮದೇನಂತೆ. ನಾನು ಈಗಿನ ಸನ್ನಿವೇಶದಲ್ಲಿ ಹೆಚ್ಚಿಗೆ ನಾನು ಹೇಳೋಕ್ಕೆ ಹೋಗಲ್ಲ. ಒಂದು ಧರ್ಮ ಕ್ಷೇತ್ರದಲ್ಲಿ ಒಂದು ಹಿಂದಿಂದ ನಡ್ಕೊಂಬಂತ ಇರೋದಕ್ಕೆ ನಾವು ಅದನ್ನೆಲ್ಲ ಕೈ ಹಾಕಬಾರ್ದು ಅಂತ ನಾನು ಎರಡೂ ರಾಜಕೀಯ ಪಕ್ಷಗಳಿಗೆ ಮನವಿ ಮಾಡ್ತೀನಿ. ಅದ್ರ ಮೇಲೆ ಅವ್ರಿಗೆ ಬಿಟ್ಟಿದ್ದು.